ಕಣ್ಣ ಮುಂದೆಯೇ ಮರಿ ಜೊತೆ ಹಾದು ಹೋದ ವ್ಯಾಘ್ರ, ಭಯಭೀತರಾದ ಗ್ರಾಮಸ್ಥರು, ಅರಣ್ಯ ಇಲಾಖೆ ಸಿಬ್ಬಂದಿ ದೌಡು. ರೈತನ ಕಣ್ಣ ಮುಂದೆಯೇ ಮರಿ ಜೊತೆ ತಾಯಿ ಹುಲಿ ಹಾದು ಹೋದ ಘಟನೆ ಗ್ರಾಮಸ್ಥರನ್ನ ಬೆಚ್ಚಿ ಬೀಳಿಸಿದೆ. ನಂಜನಗೂಡು ತಾಲೂಕಿನ ಅಂಜನಾಪುರ ಮತ್ತು ಹಿರೇಗೌಡನ ಹುಂಡಿ ಗ್ರಾಮದ ಜಮೀನಿನಲ್ಲಿ ತಾಯಿ ಹಾಗೂ ಮರಿ ಹುಲಿಗಳು ಕಾಣಿಸಿಕೊಂಡಿವೆ. ಹಿರೇಗೌಡನ ಹುಂಡಿಯ ದೊರೆಸ್ವಾಮಿ ಎಂಬುವರ ಜಮೀನಿನಲ್ಲಿರುವ ತಂಬಾಕು ಬ್ಯಾರೆಲ್ ಸಮೀಪ ಮರಿ ಜೊತೆ ತಾಯಿ ಹುಲಿ ಹಾದು ಹೋಗಿದೆ. ಕೂಗಳತೆ ದೂರದಲ್ಲೇ ಹಾದು ಹೋದ ದೃಶ್ಯ ಕಂಡು ದೊರೆಸ್ವಾಮಿ ಬೆಚ್ಚಿ ಬಿದ್ದಿದ್ದಾರೆ. ಹೆಡಿಯಾಲ ವಿಭಾಗದ ಅರಣ್ಯ ಇಲಾಖೆಗೆ ಸುದ್ದಿ ರವಾನಿಸುತ್ತಿದ್ದಂತೆಯೇ ಸಿಬ್ಬಂದಿಗಳು ಧಾವಿಸಿದ್ದಾರೆ. ಭಾರೀ ಗಾತ್ರದ ಹುಲಿ ಹೆಜ್ಜೆ ಗುರುತು ಸಹ ಪತ್ತೆಯಾಗಿದೆ. ಕಾಡಿನತ್ತ ತೆರಳದೆ ಜಮೀನುಗಳಲ್ಲೇ ಹುಲಿ ತನ್ನ ಮರಿ ಜೊತೆ ಸೇರಿಕೊಂಡಿದೆ. ವ್ಯವಸಾಯಕ್ಕೆ ತೆರಳಲು ರೈತರು ಆತಂಕಕ್ಕೆ ಸಿಲುಕಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹುಲಿ ಹಾಗೂ ಮರಿಯ ಪತ್ತೆ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಅನಾಹುತ ಸಂಭವಿಸುವ ಮುನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಹುಲಿ ಸೆರೆ ಹಿಡಿಯುವಂತೆ ಒತ್ತಾಯಿಸಿದ್ದಾರೆ.
ಮೋಸ್ಟ್ಲಿ ಮರಿ ಹಾಕಿದ್ರೆ ಅದಿರ್ಬೋದು ಅನ್ನಿಸ್ತದ.
ಮರಿ ಕಾಣ್ತಲ್ವಲ್ಲ ನಮ್ಗ.
ಮರಿ ಇಲ್ಲ, ಅವಾಗ್ಲೇ ಮರಿ ಹಾಕಿದ್ದು.
ಎಲ್ಲೋ ಒಟ್ನಲ್ಲಿ ಇದು.
ನಾಲ್ಕು ಗಂಟೆ ನಾನು ಬ್ಯಾಲ್ ಬಂದೆ. ಒಂದು ರಾತ್ರಿ ಮೂರು ದಿನ ಬಾಲ್ ತಗೊಂಡು ಹೋಗ್ತಿದ್ದೆ. ರಾತ್ರಿ ಬೆಳಗ್ಗೆ ನಾಲ್ಕು ಗಂಟೆ ಬಂದು ಬಾತ್ ನೋಡಿ ಬಾತ್ ಆಗ್ಬಿಟ್ಟು ಸೊಪ್ಪು ನೋಡೋಣ ಒಂದು ತಿಂಗಳು ಹತ್ತು ನಿಂತಿದೆ. ಅಷ್ಟೇ ದುಡ್ಡು ಬರ್ತಾರೆ ರಾತ್ರಿ ಹೊಡ್ದೆ. ಅಯ್ಯ, ನನಗೆ ಬೇಕಂತ ಒಣಗುಡಿ ಬಿದ್ದು ಆತಾಗ ನಾನೇ ಒಣಗುಡಿ ಸದ್ಯಕ್ಕೆ.
ಈ ಅಜ್ಜಗಳ.
ನಾ ಅಲ್ಲೇ ಅಲ್ಲೇ ನಿಂತ್ಕೊಂಡು ಅಷ್ಟು ನೋಡಿ.
ಈ ಹುಲಿ ಬಂದು ನಮ್ಮ ಏರಿಯಾದಲ್ಲಿ ಭಾಳ ತೊಡೆ ಇದೆ. ರೋಡ್ ದಾಟಿ ಈಚೆ ಬಂದ ಭಾರಿ ಗಾತ್ರದ ಹುಲಿ. ಬೆಳಿಗ್ಗೆ ಎದ್ದು ನಾಲ್ಕು ಗಂಟೆ ನಾನು ಜಮೀನಿನ ಹತ್ರ ಬರ್ತಿದ್ದೆ, ಆ ಬ್ಯಾಟ್ರಿ ಹಾಕೊಂಡು ಬ್ಯಾರಲ್ ಹತ್ರ ನೋಡೋವಂತ. ಅದು ಭಾಳ ಗಾತ್ರದ ಹುಲಿ ಬಂದು ನೋಡ್ಬಿಟ್ಟು ನಾನೇ ಭಯಂಕರ ಎತ್ಬಿಟ್ಟು ನನಗೆ ಕಾಲು ಕೈ ನೋಡ್ಬಿಟ್ಟು ಹಿಂದಕ್ಕೆ ಓಡ್ಬಿಟ್ಟು. ಅದು ಭಾಳ ಎತ್ತರ ಅದ. ಅದು ಅಜ್ಜ ಹೆಂಗದ ಅಂತ ಒಂದು ಹಸ್ತ ತುಂಬ ಅಜ್ಜ ಅದ. ಇದರಲ್ಲಿ ಜಮೀನು ಕಡೆ ಹೋಗೋಕ್ಕೂ ಭಯ, ಕಾವಲು ಕಾಯೋಕ್ಕೂ ಭಯ. ಏನು ಮಾಡಬೇಕು ಈಗ ನಾವು? ಇದೆಲ್ಲನೂ ಫಾರೆಸ್ಟ್ನವ್ರು ಬಂದು ನಮ್ಗೆ ಸಹಕಾರ ಕೊಟ್ಟು ನಮ್ಮ ಜೊತೇಲಿ ಬರಬೇಕು, ಕಾವಲ್ಗೆ ನಮ್ಮೊಂದಿಗೆ ಇರಬೇಕು, ಬೋನು ಮಧ್ಯ ಮಧ್ಯೆ ಬೋನ್ ಇಡಬೇಕು, ಇಷ್ಟೆಲ್ಲ ಮಾಡಿಕೊಡ್ಬೇಕು ನಮ್ಗೆ.